ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಾಂ ಶಿವಂ. ವೈರಾಗ್ಯ ಧರ್ಮಪೀಠೇಶಂ ವ್ಯಾಸಾದಿಮುನಿಮಾನಿತಂ ವೇದಾದಿಭಾಷ್ಯಕರ್ತಾರಂ ವೇದ ಸಿದ್ಧಾಂತ ಬೋಧಕಂ ಭೃಂಗಿ ಗೋತ್ರಾದಿನಾಥಂಚ ಶೃಂಗಿ ಪ್ರಮುಖ ಪೂಜಿತಂ ಏಕೋ ರಾಮಂ ಗುರುಂ ವಂದೇ ಕೇದಾರ ಕ್ಷೇತ್ರವಾಸಿನಿ. ಪ್ರಥಮತಃ ಹಿಮವತ್ಕೇದಾರ ವೈರಾಗ್ಯ ಪೀಠದ ಆದಿ ಜಗದ್ಗುರು ಏಕೋ ರಾಮಾರಾಧ್ಯರನ್ನು ಮೊದಲು ಮಾಡಿಕೊಂಡು ಇಲ್ಲಿಯವರೆಗೆ ಆಗಿ ಹೋಗಿರತಕ್ಕಂಥ ಸಮಸ್ತ ಗುರುಗಳನ್ನು ಅನಂತ ನಮಸ್ಕಾರ ಅರ್ಪಿಸಿ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ದಾವಣಗೆರೆ ನಗರದಲ್ಲಿ ರೇಣುಕ ಮಂದಿರದಲ್ಲಿ ನಡೆಯಲಿರುವ ಈ ಶೃಂಗಸಭೆಯಲ್ಲಿ ಉಪಸ್ಥಿತರಿರುವ ಹಾಗೂ ಶ್ರೀಮದ್ ರಂಭಾಪುರಿ, ಶ್ರೀಮದ್ ಉಜ್ಜಯಿನಿ, ಶ್ರೀಮದ್ ಶ್ರೀಶೈಲ, ಶ್ರೀಮದ್ ಕಾಶಿ ಪೀಠಕ್ಕೆ ಅನಂತ ನಮಸ್ಕಾರ ಅರ್ಪಿಸಿ, ಇವತ್ತಿನ ದಿವಸ ಅದೇ ಪ್ರಕಾರವಾಗಿ ಈ ಕಾರ್ಯಕ್ರಮಕ್ಕೆ ದೂರ ದೂರದಿಂದ ಬಂದಿರತಕ್ಕಂಥ ಈ ಎಲ್ಲ ಶಿವಯೋಗಿ ಸ್ವರೂಪರಾಗಿರ್ತಕ್ಕಂಥ ಶಿವಾಚಾರ್ಯರೊಂದವೇ ಹಾಗೂ ಈ ಕಾರ್ಯಕ್ಕೆ ಉದ್ಘಾಟಕರಾಗಿರ್ತಕ್ಕಂಥ ವಯೋವೃದ್ಧರಾಗಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪರು, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ, ಅದೇ ಪ್ರಕಾರ ರಾಜ್ಯಾಧ್ಯಕ್ಷರಾಗಿದ್ದ ಶಂಕರ್ ಬಿದಿರಿಯವರೇ ಮತ್ತು ಈ ಸಂದರ್ಭದಲ್ಲಿ ಹೃದ್ಗತ ವ್ಯಕ್ತ ಮಾಡಿರ್ತಕ್ಕಂಥ ಈ ಜಿಲ್ಲೆಯ ಎಂಪಿಗಳಾದಂಥ ಪ್ರಭಾ ಶಾಮನೂರವರೇ ಮತ್ತು ಇದೀಗ ತಮ್ಮ ಹೃದ್ಗತವನ್ನು ವ್ಯಕ್ತ ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರೇ ಹಾಗೂ ಜಗದೀಶ್ ಶೆಟ್ಟರೇ, ವರ್ತಮಾನ ಮಂತ್ರಿಗಳಾಗಿದ್ದ ಎಸ್ ಎಸ್ ಮಲ್ಲಿಕಾರ್ಜುನರವರೇ ಹಾಗೂ ಇದೀಗ ತಮ್ಮ ಹೃದ್ಗತ ವ್ಯಕ್ತ ಮಾಡಿರ್ತಕ್ಕಂಥ ಈಶ್ವರ್ ಖಂಡ್ರಾಯರವರೇ ಮತ್ತು ಈ ಕರ್ನಾಟಕದ ರಾಜ್ಯದ ಬಿಜೆಪಿ ಅಧ್ಯಕ್ಷ ವಿಜೇಂದ್ರ ಅವರೇ ಮತ್ತು ಇದೀಗ ಅನೇಕ ಗಣ್ಯಮಾನ್ಯ ವ್ಯಕ್ತಿಗಳೇ, ಈ ವ್ಯಾಸಪೀಠದಲ್ಲಿರ್ತಕ್ಕಂಥ ವಿಜಯ ಕಾಶಪ್ಪನವರಂತ ಮೊದಲು ಮಾಡಿಕೊಂಡು ಸಮಸ್ತ ರಾಜಕೀಯ ಧುರೀಣರೇ, ತಾಯಂದಿರರೇ, ಸದ್ಭಕ್ತರೇ, ಸಮಸ್ತ ಸದ್ಭಕ್ತರುಂದರೇ, ಇವತ್ತಿನ ದಿವಸ ನಾವು ನಿಜವಾಗಿಯೂ ಯಾಕೆ ಬಂದಿದ್ದಪ್ಪ ಅಂದ್ರೆ ಸಮಾಜದ ಏಳಿಗೆಗಾಗಿ ಬಂದಿದ್ದೇವೆ ಅಂದ್ರೆ ನಾವು ಕೈ ಎತ್ತಿ ಹೇಳ್ತಾರೆ.
ಸಮಾಜವನ್ನು ಬಿಟ್ಟು ಪೀಠಗಳು ಮಠಗಳಿಲ್ಲ, ಮಠಗಳನ್ನು ಬಿಟ್ಟು ಸಮಾಜವಿಲ್ಲ. ಇದು ಎಂದೋ ನಾವು ಅರಿತುಕೊಂಡಿದ್ದೇವೆ. ಇದಕ್ಕಾಗಿ ನಾವು ಇದೇ ಸಾಕು. ಇಂಥ ಸಂದರ್ಭದಲ್ಲಿ ಇದೀಗ ಜಾತಿ ಗಣತಿಯ ಸಮಸ್ಯೆ ನಡೀತು. ಇನ್ನು ವೀರಶೈವ ಮಹಾಸಭಾ ಅಭ್ಯಾಸ ಮಾಡಬೇಕಾಗಿದೆ, ಪರಿಪೂರ್ಣ ಕಾನೂನಾತ್ಮಕ ಮಾಡಬೇಕಾಗಿದೆ. ಈಗ ಜಾತಿ ಜನಗತಿ ನೀವು ಏನು ಹೇಳ್ತೀರಿ ಇವತ್ತ? ಆ ಜಾತಿಯ ಕಾಲದಲ್ಲಿ ಏನು ಬರಿಬೇಕಂತೀರಿ? ಇನ್ನೂ ನೀವು ಯಾವುದು ನಿಶ್ಚಿತ ಇಲ್ಲ. ಜಾತಿ ಗಣತಿಯಲ್ಲಿ ಮೊದಲು ನಾವು ಸಲಹೆ ಕೊಟ್ಟಿದ್ದೇವೆ. ವೀರಶೈವ ಮಹಾಸಭಾಕ್ಕೆ ಏನು ಸಲಹೆ ಕೊಟ್ಟಿದ್ದೇವೆ? ಮೊದಲು ಅಖಿಲ ಭಾರತ ವೀರಶೈವ ಮಹಾಸಭಾ ಒಂದು ಕಮಿಟಿ ಮಾಡಿ, ಆ ಕಮಿಟಿಯು ಕೇಂದ್ರ ಸರ್ಕಾರಕ್ಕೆ ಸಂಪರ್ಕ ಮಾಡಿ, ನಾಳೆ ಹೊರಡುವ ಫಾರ್ಮ್ಗಳು ಅದರ ಅಧ್ಯಯನ ಮಾಡಿ. ಯಾಕೆಂದರೆ ಗೊಂದಲ ಆಗ್ತಾ ಇದೆ. ಈಗ ಧರ್ಮ ಒಂದು ಕಾಲಂ ಇರ್ಬೋದು, ಜಾತಿ ಒಂದು ಕಾಲಂ ಇರ್ಬೋದು. ಧರ್ಮದಲ್ಲಿ ಏನು ಬರಿಬೇಕು, ಜಾತಿಯಲ್ಲಿ ಏನು ಬರಿಬೇಕು, ಮತ್ತು ಉಪಜಾತಿ ಒಂದು ಕಾಲಂ ಇರದೇ ಇದ್ದರೆ ಅದರ ಪರಿಣಾಮವೇನು? ಇದು ಸೆಂಟ್ರಲ್ ಗೌರ್ಮೆಂಟ್ದಲ್ಲಿದೆ. ಇದನ್ನು ನಿಶ್ಚಯಗೊಳಿಸುವುದು ಭಾರತ ದೇಶದಲ್ಲಿ ದಿಲ್ಲಿಯಲ್ಲಿರ್ತಕ್ಕ ಆಂಥ್ರೋಪಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಆ ಸಮಿತಿಯಲ್ಲಿದೆ. ಆ ಸಮಿತಿಯ ಮಾಧ್ಯಮದಿಂದ ಲೋಕಸಭೆಗೆ ಹೋಗ್ತಾ ಇದೆ, ಲೋಕಸಭೆಯಿಂದ ಪ್ರಧಾನಮಂತ್ರಿಗಳಿಗೆ ಹೋಗ್ತಾ ಇದೆ. ಕೊನೆಗೆ ಅದು ನಿರ್ಣಯ ಆಗ್ತಾ ಇದೆ. ಭಾರತ ದೇಶದಲ್ಲಿ 308 ಜಾತಿಗಳಿವೆ. ಭಾರತ ದೇಶದ ಗೆಜೆಟ್ಟಿನ ಪ್ರಕಾರ, ಸಂವಿಧಾನ ಪ್ರಕಾರ 308 ಇವೆ. ಇದನ್ನು ಚರ್ಚೆ ಮಾಡುವಾಗ ಮಾಜಿ ಗೃಹ ಮಂತ್ರಿ ಆಗಿರ್ತಕ್ಕಂಥ ಶಿವರಾಜ್ ಪಾಟೀಲ್ ಅವರು, ಮಾಜಿ ಗೃಹ ಮಂತ್ರಿ ಉಪ ಲಾಲ್ ಕೃಷ್ಣ ಅಡ್ವಾಣಿ ನಾವು ಚರ್ಚೆ ಮಾಡಿದಾಗ ಯಾವುದಕ್ಕೂ ಕೊಡಕ್ಕೆ ಬರುವುದಿಲ್ಲ ಅಂತ. ಅಂಥ ಸಂದರ್ಭದಲ್ಲಿ 2017ರಲ್ಲಿ ಏನೋ ಕರ್ನಾಟಕದಲ್ಲಿ ಅಲ್ಲೋಲಕಲ್ಲೋಲ ನಡೀತು, ವೀರಶೈವ ಮತ್ತು ಲಿಂಗಾಯತ ಅಂತ. ಆದರೆ ನಾವು ಗಪ್ಪಾಗಿ ಕೂಡ್ತಿದ್ದೇವೆ, ಎದರಲ್ಲಿ ಭಾಗವಹಿಸಿದ್ದಿಲ್ಲ. ಯಾಕೆ? ಈ ಜಾತಿ ಮತ ಪಂಥಗಳನ್ನು ನಿಶ್ಚಯ ಮಾಡುವುದು ರಾಜ್ಯಕ್ಕೆ ಯಾವ ಅಧಿಕಾರವೂ ಇಲ್ಲ. ಇದು ತನ್ನ ಲೆಕ್ಕದಲ್ಲಿ ಹೇಳಬೇಕು. ಯಾವ ಮುಖ್ಯಮಂತ್ರಿಗಳು ಇದಕ್ಕೆ ಅಧಿಕಾರ ಇಲ್ಲ, ನೀವು ಸ್ಪಷ್ಟಪಡಿಸಬಹುದು. ಅದಕ್ಕೆ ಇವರು ನಾವು ಕಳಿಸಬೇಕಾದ್ರೆ 2017 ಅಕ್ಟೋಬರ್ 20ರಂದು ಕೇದಾರಕ್ಕೆ ಭಾರತ ದೇಶದ ಪ್ರಧಾನಮಂತ್ರಿಗಳು ಮೋದಿಯವರು ಬಂದಾಗ ಅವರಿಗೆ ಒಂದು ನಾವು ಲೆಟರ್ ಕೊಟ್ಟಿದ್ದೆವು. ಏನು ಲೆಟರ್ ಕೊಟ್ಟೆವಪ್ಪ ಅಂದ್ರೆ, ಇದು ಭಾರತ ದೇಶದಲ್ಲಿ ಸನಾತನ ಹಿಂದೂಯುಕ್ತ ವೀರಶೈವಲಿಂಗ ಸಂಪ್ರದಾಯವಿದೆ. ಈ ಸಂಪ್ರದಾಯದ ಸಂಸ್ಥಾಪಕರು ಪಂಚಪೀಠಾಧೀಶ್ವರರಿದ್ದಾರೆ. ಆ ಪಂಚಪೀಠಾಧೀಶ್ವರರಿಂದ ಈಗ ಶ್ರೀ ಸಿದ್ಧಾಂತ ಶಿಖಾಮಣಿ ಇದು ಗ್ರಂಥ ಪ್ರಧಾನವಾಗಿದೆ. ಈ ಗ್ರಂಥದ ಮಾಧ್ಯಮದಿಂದ 12ನೇ ಶತಮಾನದಲ್ಲಿ ಬಸವೇಶ್ವರ ಪ್ರಚಾರ ಮತ್ತು ಪ್ರಸಾರ ಮಾಡಿದ್ದಾರೆ. ಅದಕ್ಕೆ ನೀವು ಭಾರತ ದೇಶದಲ್ಲಿ ಸಿಖ್, ಬೌದ್ಧ ಮತ್ತು ಜೈನ ಮೂರೂ ಪಂಥಗಳು ಹಿಂದೂ ಇದ್ರೂ ಕೂಡ ಅವರಿಗೆ ಏನಪ್ಪಾ ಅಂದ್ರೆ ಹಿಂದೂ ಯುಕ್ತ ಇದ್ದಾರೆ, ಆದ್ರೆ ಅಲ್ಪಸಂಖ್ಯಾತರೆಂದು ಅವರಿಗೆ ದರ್ಜೆ ಕೊಟ್ಟದ್ದಾಗಿದೆ. ಅದೇ ಪ್ರಕಾರ ವೀರಶೈವ ಧರ್ಮಕ್ಕೆ ಲಿಂಗಾಯತಕ್ಕೂ ಕೊಡಬೇಕಂದ್ರೆ ಒಂದು ಲೆಟರ್ ಕೊಟ್ಟೆವು. ಲೆಟರ್ ಗರ್ಭಗುಡಿಯಲ್ಲಿ ಕೊಟ್ಟೆವು. ಹೊರಗೆ ಬಂದು ತಗೊಂಡ್ರು. ಅವರ ಕಿವಿಯಲ್ಲಿ ಹೇಳಿದೆವು, ಕಿವಿ ಹಿಡಿದು ಅವ್ರ ಕಿವಿಯಲ್ಲಿ ಹೇಳಿದೆವು ಪ್ರಧಾನಮಂತ್ರಿಗಳಿಗೆ, ಇದು ನಾವು ವಿಷಯ ಕೊಟ್ಟಿದ್ದೇವೆ, ನಿಮ್ಮ PA ಕೈಯಾಗದ ಪತ್ರ, ಇದು ನಾ ಸೀರಿಯಸ್ಲಿ ತಗೋತೀನಿ ಅಂತೇಳಿ ನಮ್ಮ ನಂಬರ್ ತೊಗೊಂಡ್ರು. ಅದು ಹೋಗಿ 8 ದಿನ ಕರ್ನಾಟಕದಿಂದ ಬಂತು ಒಂದು ಲಿಂಗಾಯತ ಅಂತೇಳಿ ಪಾಸ್ ಮಾಡಿದ್ದು. ಅದಕ್ಕೆ ನಾವು ಮತ್ತೆ ಫೋನ್ ಹಚ್ಚಿ ಸಂಪರ್ಕ ಮಾಡಿದಾಗ ಅದು ರಿಜೆಕ್ಟ್ ಮಾಡಿದ್ರು. ಅದಕ್ಕೆ ಯಾವ ಕಾಲಕ್ಕೂ ಕೂಡ ವೀರಶೈವ ಲಿಂಗಾಯತ ಅನ್ನೋದೇ ಇದು ನಿಜವಾಗಿರ್ತಕ್ಕಂಥದ್ದು. ಇದೇ ಕೊನೆಗಾಣತಕ್ಕದ್ದು ಶಾಸ್ತ್ರೀಯ ದೃಷ್ಟಿಯಿಂದಾಗಲಿ. ಇದು ಲಿಂಗಾಯತ ಆಯತ ಅಂದ್ರೆ ಬರುವುದು, ಲಿಂಗ ಅಂದ್ರೆ ಏನಪ್ಪ ಅಂದ್ರೆ ಲೀಯತೆ ಗಮ್ಯತೆ ಯತ್ರ ತದ್ಲಿಂಗಂ, ಎಲ್ಲಿ ಉತ್ಪತ್ತಿ ಆಗ್ತದೆ ಎಲ್ಲಿ ಲೀನ ಆಗ್ತಾ ಇದೆ. ಲಿಂಗ ಮಧ್ಯೆ ಜಗತ್ಸರ್ವಂ ಎಂಬ ಉಕ್ತಿಗೆ ಅನ್ವಯ ಆಗ್ತಾ ಇದೆ. ಅದಕ್ಕೋಸ್ಕರವಾಗಿ ಅದೇ ಪ್ರಕಾರವಾಗಿ ಪ್ರಧಾನಮಂತ್ರಿಗಳು ಒಪ್ಪಿ ಆ ಕಾರ್ಯವನ್ನು 17ರಲ್ಲಿ ಅದು ಸ್ಟಾಪ್ ಮಾಡಿಸಿದ್ದಾರೆ. ಈಗ ವರ್ತಮಾನ ಸಮಯದಲ್ಲಿ ನೀವು ಏನು ಬರೆಸಬೇಕು, ಎಲ್ಲಿ ಬರೆಸಬೇಕು ಯಾರೂ ಹೇಳಿಲ್ಲ. ಸಾಕಷ್ಟು ಚರ್ಚೆ ಆಯಿತು. ಆ ಕಾಲಮ್ ಯಾರ್ದು ಹೇಳಿಲ್ಲ, ಆ ಫಾರ್ಮ್ ಹೆಂಗಿದೆ ಅಂತ ಹೇಳಿಲ್ಲ. ಇವತ್ತದು ಅವಶ್ಯಕತೆ ಇದೆ, ಆ ಫಾರ್ಮ್ ಅವಶ್ಯಕತೆ ಇದೆ. ಆ ಫಾರ್ಮ್ ಇಲ್ಲಾಂದ್ರೆ ನಾವು ಗೊಂದಲದಲ್ಲಿ ಬೀಳ್ತಾ ಇದ್ದೇವೆ. ಸರ್ಕಾರದ ಸವಲತ್ತಿನ ಆಮಿಷಗಾಗಿ ಏನೇನೋ ಬರೆಯಕ್ಕೆ ಹೋಗ್ತಾ ಇದ್ದೇವೆ. ಅದಕ್ಕೋಸ್ಕರವಾಗಿ ಅಖಿಲ ಭಾರತ ವೀರಶೈವ ಅಭ್ಯಾಸ ಮಾಡಿ ಒಂದು ನಿರ್ಣಯಕ್ಕೆ ಬರಬೇಕು. ಅದು ಸಮಸ್ತ ಭಾರತ ದೇಶ ಸ್ವೀಕಾರ ಮಾಡಬೇಕು. ಅವಾಗಿದು ಸಂಖ್ಯಾಬಲ ಬೆಳೀತದೆ, ಅಲ್ಲಿವರೆಗೆ ಸಂಖ್ಯಾಬಲ ಬೆಳೆಯುವುದಿಲ್ಲ. ಈಗ 70 ಲಕ್ಷ, 75 ಲಕ್ಷ, ಮತ್ತು ನೀವು ಹೀಗೆ ವಿಘಟನೆ ಆದರೆ 60 ಲಕ್ಷಕ್ಕೆ ಬರ್ಬೋದು. ಅದಕ್ಕೋಸ್ಕರವಾಗಿ ಮೊದಲು ವೀರಶೈವ ಮಹಾಸಭೆ ಅದ ಕಾರ್ಯದರ್ಶಿಗಳಾಗಿದ್ದ ಪ್ರಸನ್ನ ರೇಣುಕ ಅವರಿಗೆ 2 ತಾಸು ನಾವು ಬೆಂಗಳೂರಲ್ಲಿ ಹೇಳಿದ್ದೇವೆ, ನೀವು ಈ ಕೆಲಸ ಮೊದಲು ಮಾಡಿ. ಒಂದು ಶಿವಶಂಕರಪ್ಪರಿಗೆ ಹೇಳಿದ್ದೇವೆ, ಇದು ಕಮಿಟಿ ಸ್ಥಾಪನೆ ಮಾಡಿ. ಆ ನಂತರ ಇದಕ್ಕೆ ಎಲ್ಲಿ ಎಡರು ಬಂದ್ರೆ ಹಳ್ಳಿಯಿಂದ ದಿಲ್ಲಿಗೆವರೆಗೆ ನಾವು ಕೇದಾರ್ಪೀಠ ಬಂದು ಅದಕ್ಕೆ ನಾವು ನಿಂದಿರ್ತೇವೆ ಅಂತ ಅವ್ರಿಗೆ ಹೇಳಿದ್ದೇವೆ. ಅದಕ್ಕೆ ಅವಾಗ ನಮ್ಮ ಸಮಾಜದ ಏಕೀಕರಣ ಆಗ್ತಾ ಇದೆ. ನಾವು ಬರೀ ಇಷ್ಟಕ್ಕೆ ಏಕೀಕರಣ ಆಗೋದು ಕಷ್ಟಕರವಾದದ್ದು, ಹಿಂದೆ ಎಷ್ಟೋ ಸಲ ಆಗಿದೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಇದೀಗ ನಮ್ಮ ಕಾಶ್ಯಪ್ಪನವರಾಗಲಿ ಮತ್ತು ಎಮ್ಮಿಗನೂರು ಸ್ವಾಮಿಗಳಾಗಲಿ ಅವರೊಂದು ವಿಷಯ ವ್ಯಕ್ತಪಡಿಸಿದ್ರು, ಮತ್ತು ಈಶ್ವರ ಖಂಡ್ರೆಯವರಾಗಲಿ ಏನು ವಿಷಯ ವ್ಯಕ್ತಪಡಿಸಿದ್ರು, ಸ್ವಾಮಿಗಳು ಮಠಗಳು ಪೂಜೆ ಪಾಠ ಜಪ ತಪ ತಪಸ್ಸೆ ಮಾಡಬೇಕು, ಶಕ್ತಿ ಬೆಳೀತದೆ, ಅದರಿಂದ ಸಮಾಜದ ಪ್ರಭಾವ ಬೀಳ್ತದೆ ಹೇಳಿದ್ರಲ್ಲ, ಇದು ನಿಜವಾಗಿಯೂ ಸತ್ಯವಾಗಿರ್ತಕ್ಕಂಥ ವಾಕ್ಯ. ಇಂಥ ವಾಕ್ಯಗಳನ್ನು ನಾವು ಅನುಪಾಲನೆ ಮಾಡಿದ್ದಾದರೆ ನಿಜವಾಗಿಯೂ ಕೂಡ ಈ ಭೂಲೋಕದಲ್ಲೆಲ್ಲ ಪರಲೋಕದಲ್ಲಿಯೂ ಸಿದ್ಧ ಏನಾಗ್ತದೆ, ಶಿವಸಿದ್ಧಾಂತ ನಿರ್ಣಯತ ಶಿವಾಚಾರ್ಯ ಶಿವಾತ್ಮಕ. ಆ ಪ್ರಕಾರವಾಗಿ ಇದು ಶಿವಸಿದ್ಧಾಂತ.
ಈಗ ಉತ್ತರಾಖಂಡದಲ್ಲಿ ಒಂದು ಪೀಠ ಇದೆ. ಪ್ರತಿ ವರ್ಷ ಎರಡು ತೊಡಲು ಬರ್ತಾ ಇದ್ದೇವೆ, ಅದಕ್ಕೊಂದು ನಾವು ಮಾರ್ಗ ಹುಡುಕ್ತಾ ಇದ್ದೇವೆ. ಈಗ ಅಲ್ಲಿಯ ಅಧಿಕಾರ 12 ಜ್ಯೋತಿರ್ಲಿಂಗಗಳಲ್ಲಿ ಇವತ್ತಿನ ದಿವಸ ಸಂಪೂರ್ಣ ಜಂಗಮ ದಕ್ಷಿಣ ಭಾರತದ ಶುದ್ಧ ವೀರಶೈವರೇ ಅದಕ್ಕೆ ಪೂಜೆ ಮಾಡುವ ಪರಂಪರೆ ಇಲ್ಲಿಯವರೆಗೂ ಇದ್ದೇ ಇದೆ, ಲಕ್ಷಾಂತರ ವರ್ಷಗಳಲ್ಲಿ. ಇದು ಯಾರಪ್ಪ ಕೆಲವೊಂದು ಪ್ರಶ್ನೆ ಮಾಡ್ತಾ ಇದ್ದಾರೆ, 5000 ವರ್ಷಗಳಿಂದ ಏನು ಪ್ರಮಾಣ ಅದ, 5000 ವರ್ಷಗಳಿಂದ ವೀರಶೈವ ಲಿಂಗಾಯತ ಏನು ಪ್ರಮಾಣ ಅಂದ್ರೆ ಅವರಿಗೆ ಒಂದು ಉತ್ತರ. ಹರಿಕೃಷ್ಣ ರತೋಡಿಯವರು 1928ರಲ್ಲಿ ಗಡವಾಲ್ಕ ಇತಿಹಾಸ ಅಂತ ಒಂದು ಗ್ರಂಥ ಬರೆದಿದ್ದಾರೆ. ಅದರಲ್ಲಿ ಕೇದಾರ ಪೀಠದ 324 ಜನ ಅದನ್ನು ನೋಡಿ ಅದಕ್ಕೆ ನಿಮಗೆ ಇತಿಹಾಸ ಉತ್ತರ ಆಗ್ತಾ ಇದೆ. ಇವತ್ತು ನಾವು ಉತ್ತರ ಕೊಡಬೇಕಾಗ್ತಾ ಇದೆ. ಮತ್ತು ರೇಣುಕಾಚಾರ್ಯ ಕಾಲ ನಿರ್ಣಯ ಬರ್ತಾ ಇದೆ, ಸಮೀಕ್ಷೆ ಬರ್ತಾ ಇದೆ. ವಿಸಂಗತಿ, ಇದು ವಿಸಂಗತಿ ಅಲ್ಲ. ಯಾಕಂದ್ರೆ 324 4 ಸರಿ ನಮ್ಮ ಹೆಸರು ರಿಪೀಟ್ ಆಗಿವೆ, ಪೀಠದಲ್ಲಿ ಪರಂಪರೆ ರಿಪೀಟ್ ಆಗಿವೆ, ಹಾಗೆ ಪೀಠದಲ್ಲಿಯೂ ರಿಪೀಟ್ ಆಗ್ತಾ ಬರ್ತಾ ಇದ್ದೇವೆ. ಈಗ ಕಾಶಿ ಪೀಠ ತೆಗೆದು ನೋಡ್ರಿ, 77ನೇ ಇಸ್ವಿ ತನಕ ಮಲ್ಲಿಕಾರ್ಜುನಂತೆ ಹೆಸರು ರಿಪೀಟ್ ಐತಿ. ಈಗ ಹೆಸರು ರಿಪೀಟ್ ಆಗಿರ್ಬೋದು, ಆದರೆ ಕಾಲ ನಿರ್ಣಯ ಮಾತ್ರ ಅದು ನಿಜವಾಗಿಯೂ ಕೂಡ ಒರಿಜಿನಲ್ ಇದೆ ಅನ್ನೋದು ಯಾರೂ ಮರೆಯತಕ್ಕದ್ದಲ್ಲ. ಅದಕ್ಕೆ ಇಂದಿನ ದಿವಸ ಈ ಸಮಾರಂಭದಲ್ಲಿ ಅನೇಕ ವಿಚಾರಗಳು ಮಂಥನ ಆದವು. ಅನೇಕ ಶಂಕರ್ ಬಿದ್ರಿಯವರು ಸಾಕಷ್ಟು ಮಾತಾಡಿದರು ಆ ವಿಷಯಕ್ಕೆ. ನಮ್ಮ ಯಡಿಯೂರಪ್ಪನವರು ಕೂಡ ಅದನ್ನು ಮಾರ್ಮಿಕವಾಗಿ ಮಾತಾಡಿದರು. ವಿಜಯ ಕಾಸಪ್ಪನವರು ಅವರು ನಿಜವಾಗಿಯೂ ಇರ್ತಕ್ಕಂಥ ಅಂತರಾತ್ಮದಲ್ಲಿರ್ತಕ್ಕಂಥ ತಳಮಳೆಯನ್ನು ವ್ಯಕ್ತ ಮಾಡಿದರು. ಅದಕ್ಕೆ ಭವಿಷ್ಯದಲ್ಲಿ ಇವತ್ತಿನ ದಿವಸ ಅನುಭವ ಈ ಪಂಚಪೀಠಗಳಲ್ಲಿ ಸಮಾನಗಳನ್ನು ಅದು ಕೆಲವು ತಾತ್ವಿಕ ದೃಷ್ಟಿಯಿಂದ ಇದೆ. ಪಂಚಪೀಠಗಳು ಹಿಂದೂ ಒಂದೇ ಇದ್ದು ಹಿಂದೂ ಒಂದೇ ಇರ್ತವೆ, ಭವಿಷ್ಯದಲ್ಲೂ ಒಂದೇ ಇದೆ. ಮರಿಬೇಡಿ, ಮರಿಬೇಡಿ. ಸೂರ್ಯಗೆ ಗ್ರಹಣ ಬರ್ತಾ ಇದೆ, ಗ್ರಹಣ ಬಂದಾಗ ಕತ್ಲಾಗ್ತಾ ಇದೆ, ಮತ್ತೆ ಬೆಳಕಿದೆ ನಿಶ್ಚಿತ. ಇದು ಯಾರೂ ಮರೆಯುವಂತಿಲ್ಲ. ಅದಕ್ಕೋಸ್ಕರವಾಗಿ ತಾತ್ವಿಕ ದೃಷ್ಟಿಯಿಂದ ನಾವು ಅಧ್ಯಯನ ಮಾಡಿ ಈಗ ಏನಪ್ಪಾ ಅಂದ್ರೆ ಕೇದಾರ ಪೀಠದಲ್ಲಿ ನಾವು ಕೈಯಲ್ಲಿ ವೀರಭದ್ರನ ಹಿಡಿದು.